ಶ್ರೀ ಗುರುರಾಯ ರಾಘವೇಂದ್ರಾಯ ಪೂಜ್ಯ ಸಧರ್ಮನಮಾಯ ಶ್ರೀ ಚಲಕಂದರಿ ಲಂಕರಿ ಗೌರಿ ಹೋಮ್ ಶಂಕರಿ. ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರು ವೀಕ್ಷಕರು ಜಗನ್ಮಾತೆ ತಾಯಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಆಚರಣೆ ಮಾಡಿದರೆ ನಮಗೆ ತುಂಬ ಅನುಕೂಲ ಆಗುತ್ತೆ, ಯಾವುದರಿಂದ ನಮ್ಮ ಜೀವನದಲ್ಲಿ ಅಭಿಪ್ರಾಯ ಪಡ್ಕೋಬೇಕು ಅನ್ನೋಂಥ ಒಂದು ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ಎಷ್ಟೋ ಒಂದು ತಾಯಿಗೆ ಜಗನ್ಮಾತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕಾದ್ರೆ ಹೆಣ್ಣು ಮಕ್ಕಳು ಬಹಳ ಅಪರೂಪವಾದಂಥ ಪೂಜಾ ಪುನಸ್ಕಾರವನ್ನು ಬಯಸ್ತಾರೆ. ಅವರಿಗೆ ಇಷ್ಟವಾದ ಹೂಗಳು, ಇಷ್ಟವಾದ ಹಣ್ಣುಗಳು, ಇಷ್ಟವಾದ ಅಲಂಕಾರ ಪ್ರಿಯಗಳು ಮತ್ತು ಇಷ್ಟವಾದ ಗಂಧಗಳು, ಇವತ್ತು ಪ್ರತಿಯೊಂದವನ್ನು ಆಚರಣೆ ಮಾಡೋಂಥ ಜನಗಳು ಸಾಕಷ್ಟವಾಗಿದ್ದಾರೆ. ಎಷ್ಟೋ ತಾಯಿಂದಿರವಾಗಿ ನಮಗೆ ಕೇಳಿದಾಗ, ಗುರುಗಳೇ ನಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಂದ್ರೆ ಯಾವ ಮೂಲೆಯಲ್ಲಿ ಕುಂದ್ರಿಸ್ಬೇಕು ಗುರುಗಳೇ, ಯಾವ ದಿಕ್ಕಲ್ಲಿ ಕುಂದ್ರಿಸ್ಬೇಕು ಗುರುಗಳೇ, ನಮ್ಮ ಹತ್ರ ಚಿಕ್ಕದವಾಗಿ ಒಂದು ಜಾಗ ಇದೆ, ಆ ಜಾಗವನ್ನು ನಾವು ಸ್ವಚ್ಛತವಾಗಿ ಮಾಡಿಸಿ ನಾವು ಮಾಡ್ತಕ್ಕಂಥ ವಿಚಾರಗಳು ಯಾವ ಥರ ಇದೆ ಗುರುಗಳಂತ ಎಷ್ಟೋ ಜನವನ್ನು ಅವರು ಕೇಳ್ತಾ ಇರ್ತಾರೆ ಹಬ್ಬದ ವಿಚಾರದಲ್ಲಿ. ನಾವು ಹೇಳೋದಿಷ್ಟೇ, ಮನುಷ್ಯನಿಗೆ ಮನಸ್ಸು ಶುದ್ಧವಾಗಿರ್ಬೇಕಂತ, ಗುಣ ಶುದ್ಧವಾಗಿರ್ಬೇಕಂತ, ಭಾವನೆ ಶುದ್ಧವಾಗಿರ್ಬೇಕಂತ. ಆ ಭಾವನೆ ಗುಣಗಳು ಶುದ್ಧವಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಒಂದು ಪ್ರಸಂಗ. ಮತ್ತು ಎಷ್ಟೋ ತಾಯಿಂದರು ಹಳ್ಳಿ ಕಡೆ ಆಗ್ಬೋದು, ಸಿಟಿ ಕಡೆ ಆಗ್ಬೋದು, ಎಷ್ಟೋ ಜನ ಕೇಳಿದಾಗ ನಾವು ಹೇಳೋದು ಒಂದೇ, ನಿಮ್ಮ ಮನಸ್ಸು ಶುದ್ಧಿಟ್ಟುಕೊಳ್ಳಿ, ನಿಮ್ಮ ಭಾವನೆಗಳು ಶುದ್ಧಿಟ್ಟುಕೊಳ್ಳಿ. ಇವತ್ತು ಯಾರೋ ಏನೋ ಮಾಡ್ತಾರಂತ ನಾವು ಅದು 24 ಗಂಟೆ ಆಲೋಚನೆ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಆ ತಾಯಿ ಜಗನ್ಮಾತೆಗೆ ಮಾಡಬೇಕಂತ ಹೇಳಿದಂದ್ರೆ ನಾವು ಯಾವ ಥರವನ್ನು ಪಡ್ಕೋಬೇಕನ್ನೋದು ಇವತ್ತು ಎಷ್ಟೋ ಜನಗಳು ಮನೆಯಲ್ಲಿ ಮಾಡಿದಾಗ ನಾವು ಜನರಲ್ವಾಗಿ ನೋಡ್ಕೊಂಡು ಬಂದಿರ್ತೀವಿ. ಅಮ್ಮ ಈ ಥರ ಸೀರೆ ಉಡಿಸ್ಬೇಕಮ್ಮ, ಈ ಥರ ಕುಪ್ಸ ಉಡಿಸ್ಬೇಕಮ್ಮ, ಈ ಥರ ತೆಂಗಿನಕಾಯಿ ಇಡಬೇಕಮ್ಮ, ಈ ಥರ ನೀರು ಇಡಬೇಕು, ಇದರಲ್ಲಿ ನೋಡಬೇಕಂದ್ರೆ ಕೆಲವು ಅಕ್ಷತ ಕಾಳು ಹಾಕಬೇಕು. ಪ್ರತಿಯೊಬ್ಬರವನ್ನು ಜನಗಳು ಮಾಡ್ತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ನಾವು ಹೇಳೋದಿಷ್ಟೇ, ಏನು ಮಾಡಬೇಕಂದ್ರೆ ಸತೆ ಸಾಲ ಮಾಡಿ ಮಾಡೋದು ಬೇಡ. ಸಾಲ ಮಾಡಿ ಅದು ಹೇಳ್ತಾರೆ ನೋಡು, ಇವತ್ತು ಸೀರೆನೇ ಹಾಕಬೇಕು, ಬಂಗಾರನೇ ಹಾಕಬೇಕು, ಬೆಳ್ಳಿನೇ ಹಾಕಬೇಕು ಮತ್ತು ನೋಡಬೇಕು ವಸ್ತು ಒಡವೆನೇ ಹಾಕಬೇಕನ್ನೋದು ಒಂದು ಪ್ರಸಂಗ ಇರೋದಿಲ್ಲ. ತಮ್ಮ ಜೀವನದಲ್ಲಿ ಒಂದು ಹೂವು, ಹರಪಣೆ ಅನ್ನೋದು ಒಂದು ಹೂವು ಮತ್ತು 5 ದಿನಸ ಹಣ್ಣು. ಹಣ್ಣು ಅನ್ನೋದು 5 ದಿನಸು ಯಾವ ಥರ ಹಣ್ಣಾದರೂ ಹೇಳ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಮೋಸಂಬಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಮತ್ತು ನೋಡಬೇಕಂದ್ರೆ ಫಲಾರಗಳು ಅಂತ ಹೇಳ್ತೀವಿ ನಾವು. ಈ 5 ದಿನಸವನ್ನು ಹಣ್ಣು ತೊಗೊಂಬಂದು ಅಲಂಕಾರ ಪ್ರಿಯಗಳನ್ನು ಪೂಜೆಯನ್ನು ಮಾಡಿದರೆ, ಇವಾಗ ತೆಂಗಿನಕಾಯಿ ಮತ್ತು ಬಿಂದಿಗೆ ಮೇಲೆ ತೆಂಗಿನಕಾಯಿ ಇಡ್ತಾರೆ. ತೆಂಗಿನಕಾಯದಲ್ಲಿ ಒಂದು ಕಳಸ ಅಂತ ಹೇಳ್ತೀವಿ. ಮತ್ತು ನೋಡಬೇಕಂದ್ರೆ ಕಳಸದ ಮೇಲೆ ಕೆಲವು ಕುಪ್ಪಸ ಹಾಕಿ ಅಮ್ಮಂದು ಒಂದು ಮುಖೋಡ ಅಂತ ಹಾಕ್ತಾರೆ. ಇಲ್ಲಿ ಕೆಲವು ಬೆಳ್ಳಿದಲ್ಲಿ ಹಾಕ್ತಾರೆ, ಕೆಲವು ನೋಡ್ಬೇಕಂದ್ರೆ ತಾಮ್ರದಲ್ಲಿ ಹಾಕ್ತಾರೆ, ಕೆಲವು ಇರೋ ಪುಣ್ಯಾತ್ಮರು ಚಿನ್ನದಲ್ಲಿ ಹಾಕ್ತಾರೆ. ನಾವು ಅದರಿಂದ ನಾವು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇರೋದಿಲ್ಲ. ನಾವು ಯಾವುದೋ ಮುಖವಾಡವನ್ನು ಹಾಕಿ ಮನೆ ಒಳಗಡೆ ಸ್ವಚ್ಛಿತವಾಗಿಟ್ಟುಕೊಂಡು 5 ಜನ, 9 ಜನ, 21 ಜನ ಅವ್ರವ್ರ ಕೆಪಾಸಿಟಿ. ನೀವು ಒಂದು 5 ಜನ ಆದರೂ ಸತೆ ಮುತ್ತೈದವರಿಗೆ ಕರ್ಕೊಂಬರ್ಬೇಕಾಗುತ್ತೆ. ಮುತ್ತೈದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳು ಮುತ್ತೈದೆ ಭಾಗ್ಯ ಎಲ್ಲ ಹೆಣ್ಮಕ್ಳು ಕೊಡ್ಬೋದು ಈಗಿನ ಕಾಲದಲ್ಲಿ. ಮತ್ತು ಹಿಂದಿನ ಕಾಲದಲ್ಲಿ ಅದು ಇತ್ತು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತ, ಅದು ಶಾಸ್ತ್ರ ಇದೆ. ಆದರೂ ನಾವು ಹೆಣ್ಣು ಮಕ್ಕಳಿಗೆ ಮನಸ್ಸು ನೋವಿಸ್ಬಾರ್ದು. ಇವತ್ತು ನಮ್ಮ ಮನೇಲಿ ಹೆಣ್ಣು ಮಕ್ಕಳು ಎಷ್ಟೋ ಜನ ಇರ್ತಾರೆ, ಕೆಲವು ಗಂಡ ಬಿಟ್ಟಿರ್ತಾನೆ, ಗಂಡ ಸತ್ತಿರ್ತಾನೆ, ಏನೇನೋ ಕಷ್ಟಗಳನ್ನು ಇರ್ತಾರೆ. ಆ ಥರ ನಾವು ಭಾವನೆಯನ್ನು ಇಟ್ಕೋಬಾರ್ದು. ಮನಸ್ಸು ಗುಣವನ್ನು ಭಾವನೆ ಇಟ್ಟುಕೊಂಡು ಎಲ್ಲ ತಾಯಂದಿರಿಗೆ ನಿಮ್ಮ ಕೈಯಿಂದ ಕುಬುಸ, ಅರಿಶಿಣ, ಕುಂಕುಮ ಕೊಟ್ಟು ಕೇಶಿ ಅವರು ಮನಸ್ಸಿಗೆ ತೃಪ್ತಿ ಮಾಡಿ ಒಂದು 5 ಜನಗಳಿಗೆ ಒಂದು 5 ಸಂಭಾಷಣವನ್ನು ನಿಮ್ಮ ಮಾತಾಡಿದ್ರೆ ಅವರ ಕಷ್ಟ ನಷ್ಟಗಳನ್ನು ಬಯಸ್ಬೇಕಾಗ್ತದೆ. ಭಾವನೆಯನ್ನು ಪ್ರತಿಯೊಬ್ಬರು ತಿಳ್ಕೊಂತಾರೆ. ಅದರಿಂದ ಎಲ್ಲರಿಗೆ ಒಂದು ಭಾವನೆಯನ್ನು ಹೇಳ್ಕೊಂಡಾಗ ಎಲೆ ಅಡಿಕೆ ಮತ್ತು ನೋಡ್ಬೇಕು ಅರಿಶಿಣ ಕುಂಕುಮ ನಿಮ್ಮ ಕೈಲೇ ಆಗಿದ್ದಷ್ಟು ಕಾಣಿಕೆ ಅಂತ ಹೇಳ್ಬೋದು. ಕಾಣಿಕೆ ಕೊಡೋಕ್ಕಾಗಿಲ್ಲ ಅಂದ್ರೆ ಸದೇ ಒಂದು ಕುಪ್ಸದ ಅವ್ರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಿ 5 ಜನಕ್ಕೆ ಸಾಧ್ಯವಾದರೆ ನಿಮ್ಮ ಕೈಲೇ ಪ್ರಸಾದ ಅಂತ ಹೇಳ್ತೀವಿ ನಾವು. ಅಲ್ಲಿ ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇರ್ತಕ್ಕಂಥ ಮನೇಲಿ ನಾವು ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ಒಂದು ಪ್ರಸಾದ ಇಟ್ಟಿರ್ತೀವಿ, ಅವರಿಗೆ ತೃಪ್ತಿ. ಯಾಕಂದರೆ ಇವತ್ತು ನೋಡು, ಹಣ ಧನ ಲಕ್ಷ್ಮಿ ನಾವು ಕೊಡೋದಲ್ಲ, ಸ್ವಲ್ಪ ಪ್ರಸಾದವನ್ನು ಅವ್ರು ಬಯಸ್ಕೊಂಡ್ಬಿಟ್ನಂದ್ರೆ ಅವ್ರ ಬಾಯಲ್ಲಿ ಹಾಕ್ಕೊಂಡು ಒಂದು 5 ನಿಮಿಷ ಕೂತ್ಕೊಂಡು ನಿಮ್ಮ ಜೊತೆ ಸುಖ ಸಂತೋಷವಾಗಿ ಮಾತಾಡಿ ಹೋಗ್ಬಿಟ್ನಂದ್ರೆ ಅವರಿಗೆಲ್ಲ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅವರು ಆಶೀರ್ವಾದ ನಿಮ್ಮ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕಿರಲ್ಲ, ಇವತ್ತು ಜನಗಳು ಬರ್ತಾರೆ ನೋಡಿ, ಆ ಜನಗಳು ಬಂದು ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡಿ ನಿಮ್ಮ ಹತ್ರ ಕುಪ್ಸ ತಗೊಂಡೋಗಿ ಒಂದು ಪ್ರೀತಿ ವಾಸಲ್ಲಿದ್ದಾಗ ಅವ್ರ ಭಾವನೆನೇ ಚೇಂಜ್ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಅದರಿಂದ ನೀವು ಮತ್ತು ಲಕ್ಷ್ಮಿ ಕುಂದಿರಿಸ್ಬೇಕಾದ ಜಾಗದಲ್ಲಿ ಮತ್ತು ಕೆಲವು ಎಂಜಲ ಹಾಕಬೇಡ್ರಿ, ಅಲ್ಲಿ ಎಲೆ ಇಡಬೇಡ್ರಿ, ಆ ಜಾಗದಲ್ಲಿ ಊಟ ಮಾಡಬೇಡ್ರಿ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದು ನೋಡ್ಬೇಕಂದ್ರೆ ನಾವು ಹಬ್ಬ ಮಾಡ್ತೀವಿ ನಿಜ, ಆದ್ರೆ ಆ ಜಾಗ ಸ್ವಚ್ಛತವಾಗಿರಬೇಕು. ಯಾಕಂದ್ರೆ ದುಡ್ಡಿಟ್ಟಲ್ಲಿ ನಾವು ಗಲೀಜು ಇಡೋದಿಲ್ಲ, ಗಲೀಜಿದ್ದಲ್ಲಿ ದುಡ್ಡು ಇಡೋದಿಲ್ಲ ಅಂತ ಆ ಥರ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳುತ್ತೆ. ಮತ್ತು ಫಸ್ಟ್ನೇದಲ್ಲಿ ಅಮ್ಮಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಟೈಮಲ್ಲಿ ಪೇಸ್ ರೀಡಿಂಗ್ ಅಂದರೆ ಡೋರ್ 24 ಗಂಟೆ ಡೋರ್ ಹಾಕ್ಬಾರ್ದು, ಡೋರ್ ತೆಗೆದೇನೆ ಇರಬೇಕು. ಮತ್ತು ನಾವು ಎಂಜಲ ಊಟ ಮಾಡೋ ಜಾಗದಲ್ಲಿ ಅಮ್ಮ ಕುಂದ್ರಿಸೋ ಜಾಗದಲ್ಲಿ ಊಟ ಮಾಡಬಾರ್ದು. ಎಲೆವನ್ನು ತೆಗೆದು ಕೇಸಿ ಇಮಿಡಿಯೇಟ್ಲಿ ಸ್ವಲ್ಪ ಮರಿ ಅಂದರೆ ಸ್ವಲ್ಪ ಜಾಗವನ್ನು ಬಿಟ್ಟು ಅಲ್ಲಿ ಮಾತ್ರ ಊಟ ಉಪಚಾರ ಮಾಡಿದರೆ ನಿಮ್ಗೆ ತುಂಬ ಅನುಕೂಲ ಆಗಂಥ ಮಾರ್ಗದರ್ಶನ ಇರುತ್ತೆ. ವರಮಹಾಲಕ್ಷ್ಮಿ ನೀವು ಅನ್ಕೋಬೇಕು, ತಾಯಿ ಜಗನ್ಮಾತೆ ನಮ್ಗೆ ಆಸಕ್ತಿ ಕೊಡು, ನಮ್ಮ ಹತ್ರ ಬರ್ತಕ್ಕಂಥ ಒಂದು ದುಡ್ಡು ಆಗ್ಬೋದು, ಹಣ ಆಗ್ಬೋದು, ಲಕ್ಷ್ಮಿ ಆಗ್ಬೋದು, ನಮ್ಮ ಜೀವನದಲ್ಲಿ ನಾವು ಒಂದು ಚೆನ್ನಾಗಿ ಬಾಳ್ಬೇಕಂದ್ರೆ ನಮ್ಗೆ ಅನುಕೂಲ ಆಗಲಿ ತಾಯಿ ಅಂತ ನೀವು ಅನ್ಕೊಂಡಿದ್ರೆ ನಿಮಗೆ ಖಂಡಿತವಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡಬೇಕಾಗುತ್ತೆ. ಎಲ್ಲ ವಿಚಾರದಲ್ಲಿ ಹೇಳ್ಬೇಕಂತ ಹೇಳ್ಬಿಟ್ನಂದ್ರೆ ಆ ತಾಯಿಗೆ ಮಾಡ್ಬೇಕಂದ್ರೆ ಫಸ್ಟ್ ದಿನ ಒಂದು ಮಾಡಬೇಕು, ಎರಡನೇ ದಿನ ಪೂರ್ಣಿಮೆ ಅಂತ ಬರುತ್ತೆ. ಪೂರ್ಣಿಮೆ ದಿವಸ ಕರೆಕ್ಟವಾಗಿ ಆ ಎಮ್ಮೆಗೆ ತೆಗೆದು ಮತ್ತು ಕ್ಲಿಯರ್ ಮಾಡ್ಕೊಂಡ್ಬಿಡಬೇಕು. ಮತ್ತು ಅದಕ್ಕಿಂತ ಮುಂಚಿತವಾಗಿ ಕೆಲವು ಜನಗಳು ಗೊತ್ತಿರುತ್ತೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕಂದ್ರೆ 5 ಜನಕ್ಕೆ 9 ಜನಕ್ಕೆ ಕೆಲವು ಅರ್ಶಿನ ಕುಂಕುಮ ಮತ್ತು ಊಟ ಈ ಥರ ಉಪಚಾರವನ್ನು ಮಾಡ್ಕೊಂಬಂದ್ರೆ ನಿಮ್ಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ಇವತ್ತು ಎಷ್ಟೋ ಜನಗಳು ಕಷ್ಟದಲ್ಲಿದ್ದವರಿಗೆ ಆ ತಾಯಿಯ ಆಶೀರ್ವಾದದಿಂದ ನಿಮಗೆ ಯಾವತ್ತೇ ಕೈ ಬಿಡೋದಿಲ್ಲ. ಪ್ರತಿಯೊಬ್ಬರು ಮಾಡಿರಿ, ಬಡವರು ಮಾಡಿರಿ, ಶ್ರೀಮಂತರು ಮಾಡಿರಿ, ಚಿಕ್ಕವರು ಮಾಡಿರಿ, ದೊಡ್ಡವರು ಮಾಡಿರಿ. ಆದರೆ ಸಾಲ ಮಾಡಿ ಜಾಸ್ತಿ ಅದಕ್ಕೆ ತೋರಿಸ್ಬೇಡಿ. ಈ ವರ್ಷ ನಾನು ಸಾಲ ಮಾಡಿದ್ದೀನಿ, ಬರೋ ವರ್ಷ ಅಮ್ಮ ಸಾಲ ತೀರಿಸ್ತಾರಂತ ನೀವು ತಲೆಯಲ್ಲಿ ಇಟ್ಕೋಬೇಡಿ. ಇವತ್ತು ನಾವು ಎಷ್ಟಿದೆ ಅಷ್ಟು ಮಾಡಿಕೊಂಡು ಕೈ ಮುಗಿದ್ರೆ ಆ ಜಗನ್ಮಾತೆ ನಿಮ್ಗೆ ಹಣ, ಆರೋಗ್ಯ, ಆಯಸ್ಸು, ಧನಪ್ರಾಪ್ತಿ ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಒಳ್ಳೇದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ಎಲ್ಲರಿಗೆ ಶೇರ್ ಮಾಡಿ ಮತ್ತು ನೋಡಬೇಕಂದ್ರೆ ಕಮಿಟ್ ಕೊಡಿ. ಕಳ್ಳರಿಗೆ ಒಳ್ಳೇದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ ಎಲ್ಲ ವೀಕ್ಷಕರಿಗೆ.